ಸ್ನೇಹಿತರೆ ನಮಸ್ಕಾರ. ಇವತ್ತು ರಾತ್ರಿ ಕಳೆದು ನಾಳೆ ಬೆಳಗ್ಗೆ ಆದರೆ ಜನಸಾಮಾನ್ಯರಿಗೆ ಬೆಲೆ ಏರಿಕೆಯ ಬಿಸಿ ತಟ್ಟುತ್ತೆ. ನಾಳೆಯಿಂದ ದೇಶಾದ್ಯಂತ ಹೊಸ ಆರ್ಥಿಕ ವರ್ಷವೂ ಕೂಡ ಆರಂಭ ಆಗ್ತಾಯಿದೆ. ಹೀಗಾಗಿ ಒಂದಷ್ಟು ಬದಲಾವಣೆ ಆಗಿರ್ಬೋದು, ಒಂದಷ್ಟು ದುನಿಯನ್ನು ಕೂಡ ದುಬಾರಿ ಆಗ್ತಾಯಿದೆ ಅಂತ ಹೇಳಿದರೂ ಕೂಡ ತಪ್ಪಾಗೋದಿಲ್ಲ. ಹಾಗಿದ್ರೆ ಹೊಸ ಆರ್ಥಿಕ ವರ್ಷದ ಹಿನ್ನೆಲೆಯಲ್ಲಿ ಯಾವೆಲ್ಲ ವಸ್ತುಗಳ ಬೆಲೆ ಏರಿಕೆ ಆಗ್ತಿದೆ, ಜನಸಾಮಾನ್ಯರಿಗೆ ಯಾವ ರೀತಿಯಾದಂತಹ ಆರ್ಥಿಕ ಹೊರೆ ಹಾಕುವಂಥ ಕೆಲಸವನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮಾಡ್ತಾಯಿದೆ, ಇದರ ಜೊತೆ ಜೊತೆಗೆ ಒಂದಷ್ಟು ವಿನಾಯಿತಿ, ಒಂದಷ್ಟು ನೆಮ್ಮದಿಯ ವಿಚಾರಗಳು ಕೂಡ ಹೊಸ ಆರ್ಥಿಕ ವರ್ಷದಲ್ಲಿ ಶುರುವಾಗ್ತಿರುವಂಥದ್ದು. ಹಾಗಿದ್ರೆ ಹೊಸ ಆರ್ಥಿಕ ವರ್ಷದ ಹಿನ್ನೆಲೆಯಲ್ಲಿ ಯಾವೆಲ್ಲ ವಲಯಗಳು ಏರಿಕೆ ಆಗ್ತಿದೆ, ಯಾವೆಲ್ಲ ವಿಚಾರಗಳಲ್ಲಿ ರಿಲೀಫ್ ಸಿಗ್ತಾ ಇದೆ ಅನ್ನುವಂಥದ್ದು ನಾನು ನೋಡ್ತಾ ಹೋಗೋಣ. ಕೊನೆಯವರೆಗೂ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಈಗಾಗಲೇ ಆಗಿರುವಂತಹ ಬೆಲೆ ಏರಿಕೆಯಿಂದಾಗಿ ಜನರು ತಮಗೆ ಅಗತ್ಯವಿರುವಂತಹ ದಿನನಿತ್ಯದ ವಸ್ತುಗಳನ್ನು ಖರೀದಿ ಮಾಡಿ ಜೀವನವನ್ನು ನಡೆಸಬೇಕು ಅಂತಂದರೆ ಹರಸಾಹಸವನ್ನು ಪಡ್ತಾ ಇದ್ದಾರೆ. ಇದ್ರ ನಡುವೆನೇ ದೇಶಾದ್ಯಂತ ಹೊಸ ಆರ್ಥಿಕ ವರ್ಷವೂ ಕೂಡ ಆರಂಭ ಆಗ್ತಾಯಿದೆ. ಇದು ಜನರಿಗೆ ಒಂದು ದೊಡ್ಡ ರೀತಿಯಾದಂತಹ ಹೊರೆಯಾಗಿ ಪರಿಣಮಿಸಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಕಾರಣ, ರಾಜ್ಯದಲ್ಲಿ ನಾಳೆಯಿಂದ ಹಾಲಿನ ದರ ಹೆಚ್ಚಳ ಆಗ್ತಾಯಿದೆ. ಪ್ರತಿ ಲೀಟರ್ಗೆ ಹಾಲು ನಾಲ್ಕು ರೂಪಾಯಿ ಹೆಚ್ಚಳ ಆಗ್ತಾಯಿದ್ರೆ ಮೊಸರಿನ ದರದಲ್ಲೂ ಕೂಡ ಹೆಚ್ಚಳ ಆಗ್ತಾ ಇರುವಂಥದ್ದು. ಇದು ಒಂದು ಭಾಗ ಆದರೆ, ಹಾಲು ಮತ್ತು ಮೊಸರಿನ ದರ ಏರಿಕೆ ಆದರೆ ಹೋಟೆಲ್ ಉದ್ಯಮಗಳಲ್ಲಿ ಸಿಗ್ತಾ ಇರುವಂಥ ಕಾಫಿ, ಟೀ ಎಲ್ಲವೂ ಕೂಡ ಹೆಚ್ಚಳ ಆಗುವಂತಹ ಒಂದು ಸಾಧ್ಯತೆಗಳು ಇರುವಂಥದ್ದು. ಇನ್ನೊಂದು ವಿಚಾರವನ್ನು ಬಿ ಬಿ ಎಂ ಪಿ ಸಾರ್ವಜನಿಕರಿಗೆ ಅಂದರೆ ಬೆಂಗಳೂರಿನ ಜನತೆಗೆ ಹೊರೆ ಹೇರುವಂಥ ಕೆಲಸವನ್ನು ಮಾಡ್ತಾಯಿದೆ. ಅದು ಕಸದ ಸಂಗ್ರಹದ ಸೆಸ್, ಅಂದರೆ ಕಸದ ಸೆಸ್ಸು ಅಂತ ಹೇಳಿಬಿಟ್ಟು, ಇದು ಪ್ರತಿ ತಿಂಗಳಿಗೆ ನೀವೇನು ಕರೆಂಟ್ ಬಿಲ್ಲನ್ನು ಕಟ್ತೀರಿ ಅದರ ಆಧಾರದ ಮೇಲೆ ಕಸದ ಸೆಸ್ಸನ್ನು ವಿಧಿಸಬೇಕು ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಿ ಬಿ ಎಂ ಪಿ ಬಂದಿದೆ. ಅಂದರೆ ನಿಮ್ಮ ವಸತಿ ಕಟ್ಟಡ ಆರುನೂರು ಚದರ ಅಡಿ ಇತ್ತು ಅಂತಂದರೆ ಹತ್ತು ರೂಪಾಯಿ ನೀವು ಕಸದ ಸೆಸ್ಸನ್ನು ಕಟ್ಟಬೇಕು. ಆರುನೂರರಿಂದ ಒಂದು ಸಾವಿರ ಚದರಡಿ ಇತ್ತು ಅಂತಂದರೆ ನಿಮ್ಮ ನಿವೇಶನ ಅಥವಾ ವಸತಿ ಕಟ್ಟಡ ಐವತ್ತು ರೂಪಾಯಿ, ಒಂದು ಸಾವಿರದ ಒಂದು ಸಾವಿರದ ಒಂದರಿಂದ ಎರಡು ಸಾವಿರ ಇತ್ತು ಅಂದರೆ ನೂರು ರೂಪಾಯಿ, ಹಾಗೆಯೇ ನಾಲ್ಕು ಸಾವಿರ ಮೇಲ್ಪಟ್ಟು ಇರುವಂತಹ ವಸತಿ ಕಟ್ಟಡಕ್ಕೆ ನಾನ್ನೂರು ರೂಪಾಯಿ, ಅಂದರೆ ಕನಿಷ್ಠ ಹತ್ತು ರೂಪಾಯಿ, ಗರಿಷ್ಠ ನಾನ್ನೂರು ರೂಪಾಯಿ ವಸತಿ ಕಟ್ಟಡಕ್ಕೆ ಕಸದ ಸೆಸ್ಸನ್ನು ಕಟ್ಟಬೇಕು. ಇನ್ನು ವಾಣಿಜ್ಯ ಕಟ್ಟಡಕ್ಕೆ ನಾವು ನೋಡ್ತಾ ಹೋಗೋದಾದರೆ ದಿನನಿತ್ಯ ಐದು ಕೆ ಜಿವರೆಗೆ ನೀವು ಕಸವನ್ನು ಕೊಡ್ತಾ ಇದ್ದೀರಾ ಅಂತಂದರೆ ಐನೂರು ರೂಪಾಯಿ, ಹಾಗೆಯೇ ಕನಿಷ್ಠ ಐನೂರು ರೂಪಾಯಿ, ಗರಿಷ್ಠ ಹದಿನಾಲ್ಕು ಸಾವಿರದವರೆಗೂ ನೀವು ಕಸದ ಸೆಸ್ಸನ್ನು ಪ್ರತಿ ತಿಂಗಳು ಕಟ್ಟಬೇಕು ಅನ್ನುವಂಥ ಒಂದು ತೀರ್ಮಾನಕ್ಕೆ ಬರಲಾಗಿದೆ. ಸೊ ಅದು ಏಪ್ರಿಲ್ ಒಂದರಿಂದನೇ ಜಾರಿ ಆಗ್ತಾಯಿದೆ. ಇದಿಷ್ಟು ಒಂದಾದರೆ, ಮತ್ತೊಂದು ಭಾಗದಲ್ಲಿ ನಾವು ನೋಡ್ತಾ ಹೋಗೋದಾದರೆ ಮುದ್ರಾಂಕ ಶುಲ್ಕವನ್ನು ಐವತ್ತು ರೂಪಾಯಿಂದ ಐನೂರು ರೂಪಾಯಿಗೆ ಹೆಚ್ಚಳ ಮಾಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಿದೆ. ಅಫಿಡವಿಟ್ ಶುಲ್ಕ ಏನಿತ್ತು ಅದು ಇಪ್ಪತ್ತು ರೂಪಾಯಿ ಇತ್ತು, ಅದನ್ನು ನೂರು ರೂಪಾಯಿಗೆ ಏರಿಕೆ ಮಾಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಿದೆ. ಹೀಗಾಗಿ ಹೊಸ ಆರ್ಥಿಕ ವರ್ಷ ಬರ್ತಾ ಇದೆ ಅಂದ ತಕ್ಷಣವೇ ಸಾರ್ವಜನಿಕರಿಗೆ ಅಥವಾ ಜನಸಾಮಾನ್ಯರಿಗೆ ಒಂದು ರೀತಿ ಆರ್ಥಿಕ ಹೊರೆ ತಟ್ಟುತ್ತೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಇನ್ನು ಕೇಂದ್ರ ಸರ್ಕಾರದ ವಿಚಾರಕ್ಕೆ ಬರೋದಾದರೆ, ಬಜೆಟ್ನಲ್ಲಿ ಘೋಷಣೆ ಮಾಡಿದ ಪ್ರಕಾರ ಹನ್ನೆರಡು ಲಕ್ಷದ ಒಳಗಡೆ ಇರುವಂತಹ ಆದಾಯ ಏನಿದೆ ಅವರಿಗೆ ತೆರಿಗೆ ವಿನಾಯಿತಿ ಸಿಗುತ್ತೆ. ಜೊತೆಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಸ್ಟಾ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಕೂಡ ಇದರಲ್ಲಿ ಇರುತ್ತೆ. ಅಂದರೆ ಒಟ್ಟು ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಒಳಗಡೆ ಇರುವ ಆದಾಯ ಇತ್ತು ಅಂತಂದರೆ ನೀವು ಯಾವುದೇ ರೀತಿಯಾದಂಥ ಒಂದು ತೆರಿಗೆಯನ್ನು ಕಟ್ಟಬೇಕಾಗಿಲ್ಲ. ಮತ್ತೊಂದು ಬಿಗ್ ರಿಲೀಫನ್ನು ಕೇಂದ್ರ ಸರ್ಕಾರ ಕೊಡ್ತಾ ಇರುವಂಥದ್ದು, ನಿಮ್ಗೆ ನೀವು ಎರಡು ಸ್ವಂತ ಮನೆ ಇದ್ದರೆ ನಿಮಗೆ ಬಿಗ್ ರಿಲೀಫ್ ಸಿಗುತ್ತೆ ಅನ್ನುವಂಥದ್ದು. ಅಂದರೆ ಯಾವ ಥರ ಅಂತಂದರೆ, ಎರಡನೇ ಮನೆಯ ವಾರ್ಷಿಕ ಮೌಲ್ಯ ಏನಿದೆ ಅದನ್ನು ಶೂನ್ಯ ಅಂತ ಹೇಳಿಬಿಟ್ಟು ಪರಿಗಣಿಸಲಾಗತ್ತೆ ಅನ್ನುವಂತಹ ಒಂದು ವಿಚಾರವನ್ನು ಕೇಂದ್ರ ಸರ್ಕಾರ ತನ್ನ ಬಜೆಟ್ನಲ್ಲಿ ಘೋಷಣೆಯನ್ನು ಮಾಡಲಾಗಿದೆ. ಇದ್ರ ಜೊತೆಗೆ ಇನ್ನೊಂದು ದುಬಾರಿ ಏನು ಅಂತಂದರೆ, ಉಚಿತ ನೀವು ಎ ಟಿ ಎಮ್ಮಲ್ಲಿ ಏನು ಹಣ ವಿತ್ಡ್ರಾ ಮಾಡ್ತೀರಾ ಅದು ಇಷ್ಟು ದಿನ ಅಂದರೆ ಒಂದು ಲಿಮಿಟೇಷನ್ ಇತ್ತು. ಈಗ ಇನ್ನು ಮುಂದೆ ನೀವು ಪ್ರತಿ ವಿತ್ಡ್ರಾಗೂ ಎರಡು ರೂಪಾಯಿ ಶುಲ್ಕವನ್ನು ವಿಧಿಸಬೇಕು ಅನ್ನುವಂಥದ್ದು. ಇಷ್ಟು ದಿನ ತಿಂಗಳಿಗೆ ಐದು ಬಾರಿ ಮಾತ್ರ ಉಚಿತವಾಗಿತ್ತು. ಇನ್ನು ಮುಂದೆ ಪ್ರತಿ ವಿತ್ಡ್ರಾ ಮಾಡಿದರೂ ಅದರಲ್ಲಿ ನೀವು ಎರಡು ರೂಪಾಯಿ ಹಣವನ್ನು ಕಟ್ಟಬೇಕು ಅನ್ನುವಂಥ ಒಂದು ವಿಚಾರವನ್ನು ಕೇಂದ್ರ ಸರ್ಕಾರ ಹೇಳಿದೆ. ಇದಿಷ್ಟು ದುಬಾರಿ ದುನಿಯಾ ಆದರೆ, ಈಗಾಗಲೇ ಹಾಲಾಗಿರ್ಬೋದು, ಕಸದ ಸೆಸ್ಸನ್ನು ಕೂಡ ವಿಧಿಸುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಿದೆ. ಇದ್ರ ಜೊತೆಗೆ ಇನ್ನು ಹೊಸ ವಾಹನವನ್ನು ಖರೀದಿ ಮಾಡಬೇಕು ಅನ್ನುವಂತಹ ಕನಸನ್ನು ಇಟ್ಕೊಂಡವರಿಗೆ ಒಂದು ರೀತಿ ಶಾಕ್ ಕಾದಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಉಕ್ಕು ಬಿಡಿ ಭಾಗ ದುಬಾರಿ ಆಗ್ತಾಯಿದೆ. ಇದು ಹೀಗಾಗಿ ಆಮದು ದರನೂ ಕೂಡ ಹೆಚ್ಚಳ ಆಗ್ತಿದೆ. ಇದರಿಂದ ವಾಹನಗಳ ಬೆಲೆಯಲ್ಲಿ ಏರಿಕೆ ಆಗುತ್ತೆ ಅನ್ನುವಂಥದ್ದು ಕೂಡ ಲೆಕ್ಕಾಚಾರ ಹಾಕಲಾಗಿದೆ. ಹಾಗಾಗಿ ಹೊಸ ವಾಹನವನ್ನು ಯಾರಾದ್ರು ಖರೀದಿ ಮಾಡಬೇಕು ಅನ್ನುವಂಥದ್ದಿದ್ದರೆ ಅದು ದುಬಾರಿ ಆಗುತ್ತೆ ಅನ್ನುವಂಥದ್ದು ಗೊತ್ತಾಗ್ತಿದೆ. ಪ್ರತಿ ವರ್ಷ ವಿದ್ಯುತ್ ಬಿಲ್ ಏನಿದೆ ಅದು ಹೆಚ್ಚಳ ಆಗ್ತಿದೆ. ಹೀಗಾಗಿ ಈ ಬಾರಿ ಪ್ರತಿ ಯೂನಿಟ್ಗೆ ಮೂವತ್ತಾರು ಪೈಸೆ ಹೆಚ್ಚಳವನ್ನು ಮಾಡಬೇಕು ಅನ್ನುವಂಥದ್ದು ಒಂದು ಮನವಿಯನ್ನು ಕೆ ಇ ಆರ್ ಸಿ ಮಾಡಿತ್ತು. ಹಾಗಾಗಿ ಕೆ ಇ ಆರ್ ಸಿ ಎಲ್ಲ ಬೆಸ್ಕಾಮ್ ಆಗಿರ್ಬೋದು, ಎಸ್ಕಾಮು, ಮೆಸ್ಕಾಮು ಎಲ್ಲ ಎಸ್ಕಾಮ್ಗಳ ದರ ಏನಿದೆ ಅದನ್ನು ಪ್ರತಿ ಯೂನಿಟ್ಗೆ ಮೂವತ್ತಾರು ಪೈಸೆ ಹೆಚ್ಚಳವನ್ನು ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ಹೀಗಾಗಿ ವಿದ್ಯುತ್ ದರನೂ ಕೂಡ ಹೆಚ್ಚಳ ಆಗ್ತಾಯಿದೆ. ಇನ್ನು ಟೋಲ್ ದರದಲ್ಲಿ ನಾವು ನೋಡ್ತಾ ಹೋಗೋದಾದರೆ ಕನಿಷ್ಠ ಮೂರರಿಂದ ಐದು ಪರ್ಸೆಂಟು ಟೋಲ್ ದರ ಹೆಚ್ಚಳ ಮಾಡಲಾಗಿದೆ. ಸೊ ಕರ್ನಾಟಕದಲ್ಲಿ ಸುಮಾರು ಅರವತ್ತಾರು ಟೋಲ್ಗಳು ಇದೆ. ಸೊ ಅರವತ್ತಾರು ಟೋಲ್ಗಳಲ್ಲೂ ಕೂಡ ಶೇಕಡ ಮೂರರ ಅಂದರೆ ಕನಿಷ್ಠ ಮೂರರಿಂದ ಗರಿಷ್ಠ ಐದು ಪರ್ಸೆಂಟ್ ಹೆಚ್ಚಳ ಆಗುವಂಥ ಸಾಧ್ಯತೆಗಳಿದ್ದಾವೆ. ಹೀಗಾಗಿ ಒಂದನೇ ತಾರೀಕಿಂದ ಅಂದರೆ ಹೊಸ ಆರ್ಥಿಕ ವರ್ಷದಿಂದ ಯಾವೆಲ್ಲ ವಲಯ ದುಬಾರಿ ಆಗ್ತಿದೆ ಅನ್ನುವಂಥದ್ದು ನಾವು ನೋಡ್ತಾ ಹೋಗೋದಾದರೆ, ಒಂದು ಟೋಲು, ಮತ್ತೊಂದು ವಾಣಿಜ್ಯ ಕಟ್ಟಡ ಅಂದರೆ ಕಸ, ಬೆಂಗಳೂರಿನ ವಿಚಾರಕ್ಕೆ ಬರೋದಾದರೆ ಕಸದ ಸೆಸ್ಸು, ಹಾಗೆಯೇ ಸ್ಟಾಂಪ್ ಡ್ಯೂಟಿ ಅಂದರೆ ಒಂದು ಮುದ್ರಾಂಕ ಶುಲ್ಕ ಮತ್ತು ಅಫಿಡವಿಟ್ ಶುಲ್ಕ, ಇದ್ರ ಜೊತೆಗೆ ಅತಿ ಶೀಘ್ರದಲ್ಲೇ ನೀರಿನ ದರನೂ ಕೂಡ ಹೆಚ್ಚಳ ಆಗುತ್ತೆ, ಹಾಲಿನ ದರ ಹೆಚ್ಚಳ ಆಗಿದೆ, ಈಗಾಗಲೇ ಬಸ್ ಆಗಿರ್ಬೋದು, ಮೆಟ್ರೋ ಆಗಿರ್ಬೋದು, ಮದ್ಯದ ದರ ಇವೆಲ್ಲವೂ ಕೂಡ ಹೆಚ್ಚಳ ಆಗಿದೆ. ಸೊ ಹೊಸ ಆರ್ಥಿಕ ವರ್ಷ ಬಂತು ಅಂತಂದರೆ ಜನಸಾಮಾನ್ಯರಿಗೆ, ಅದರಲ್ಲೂ ಮಧ್ಯಮ ವರ್ಗದ ಜನರಿಗೆ ಒಂದು ರೀತಿ ಆರ್ಥಿಕ ಹೊರೆ ತಟ್ಟುತ್ತೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಸೊ ಅದಕ್ಕೆ ಈಗ ಪೂರಕ ಎನ್ನುವಂತೆ ಹೊಸ ಆರ್ಥಿಕ ವರ್ಷದಿಂದ ಒಂದಷ್ಟು ವಲಯಗಳಲ್ಲಿ ದುಬಾರಿ ಆಗ್ತಾಯಿದೆ. ರಾಜ್ಯ ಸರ್ಕಾರ ಫ್ರೀ ಗ್ಯಾರಂಟಿಗಳನ್ನು ಕೊಟ್ಟು ಅಧಿಕಾರಕ್ಕೆ ಬಂದಿದೆ. ಆ ಫ್ರೀ ಗ್ಯಾರಂಟಿಗಳನ್ನು ಫ ಗ್ಯಾರಂಟಿಗಳಿಗೆ ಅನುದಾನವನ್ನು ಹೊಂದಾಣಿಕೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೀಗೆ ಜನಸಾಮಾನ್ಯರಿಗೆ ಆರ್ಥಿಕ ಹೊರೆಯನ್ನು ಹಾಕುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಸರಿಯಲ್ಲ ಅನ್ನುವಂಥ ಒಂದು ಅಭಿಪ್ರಾಯ ಜನಸಾಮಾನ್ಯರಿಂದ ಕೇಳಿಬರ್ತಾ ಇದೆ. ಸೊ ನಿಮಗೆ ಹೊಸ ಆರ್ಥಿಕ ವರ್ಷದಿಂದ ದುನಿಯಾ ಏನು ದುಬಾರಿ ಆಗ್ತಾಯಿದೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.